ಹೇಳು.
ಫ್ರೆಂಡ್ಸ್, ನೀವೆಲ್ಲರೂ ಕೇಳ್ತಾ ಇದ್ರಿ ಅಮ್ಮ ರೊಟ್ಟಿ ಮಾಡೋದ್ ತೋರಿಸಿ, ರೊಟ್ಟಿ ಮಾಡೋದ್ ತೋರಿಸಿ ಅಂತ. ಇವಾಗ ನಮ್ಮ ಮಮ್ಮಿ ಅಕ್ಕಿರೊಟ್ಟಿ ಮಾಡ್ತಿದ್ದಾರೆ. ಅಂಡ್ ರಾಗಿ ರೊಟ್ಟಿನೂ ಸಖತ್ತಾಗಿ ಮಾಡ್ತಾರೆ, ಅಕ್ಕಿರೊಟ್ಟಿನೂ ಸೂಪರ್ ಆಗಿ ಮಾಡ್ತಾರೆ. ಹದವಾಗಿ ತೆಳುವಾಗಿ ಸಖತ್ತಾಗಿ ಬರುತ್ತೆ ಅಕ್ಕಿರೊಟ್ಟಿ. ಬನ್ನಿ ಇವಾಗ ಹೇಗ್ ಮಾಡ್ತಾರೆ ಅಂತ ತೋರಿಸ್ತಾರೆ, ನೀವು ಹಂಗೆ ನೋಡ್ಕೊಳ್ಳಿ.
ನೀರು ಕಾಯಕ್ಕೆ ಇಕ್ಕಿದ್ದೀನಿ.
ಹ್ಮ್
ನೀರು ಕಾಯಕ್ಕೆ ಇಕ್ಕಿಲ್ಲ ಅಂದರೂ ಅನ್ನ ಇರುತ್ತಲ್ಲ, ತಂಗ ನೈಟ್ ಅನ್ನ, ಹ್ಞೂ ನೈಟ್ ಅನ್ನ ಇರುತ್ತಲ್ಲ, ಅದನ್ನ ಏನು ಮಾಡಬೇಕಂದ್ರೆ ಮಿಕ್ಸಿ ಜಾರಲ್ಲಿ ರುಬ್ಕೊಬಿಟ್ಟು ಹಸಿಟ್ಟು ಹಾಕ್ಕೊಂಡು ಬಾಣಲಿಗೆ ಕಲಿಸ್ಕೋಬೋದು.
ತಂಗ್ಲನ್ನ ಹಾಂ ನೈಟ್ ಅನ್ನ.
ಅದು ಬೇಡ ಅಂದರೆ ಒಂದು ನಾಲ್ಕು ದಿವಸ ರೊಟ್ಟಿ ಇಟ್ಕೋಬೋದು. ಅಂದರೆ ಬಿಸಿನೀರು ಕಾಸ್ಕೊಂಡು, ನಮ್ಮ ಕಡೆ ಇದೇ ಥರ ಮಾಡೋದು, ಬಿಸಿನೀರು ಕಾಸ್ಕೊಬಿಟ್ಟು ಉಪ್ಪು ಸ್ವಲ್ಪ ಹಸಿಟ್ಟು ಹಾಕ್ಬಿಟ್ಟು ಬಿಸಿನೀರು ಕಾಸ್ಕೊಂಡು ಅಂಬ್ಲಿ ಅಂತ ಹೇಳ್ತೀವಿ, ಅದನ್ನು ಕಾಸ್ಕೊಂಡು ರೊಟ್ಟಿ ಮಾಡ್ತೀವಿ.
ಹ್ಮ್
ಅದು ಒಂದು ವಾರ ಗಂಟೆ ಇಟ್ಕೊಂಡು ತಿನ್ಬೋದು, ವಾರ ಏನು ಹದಿನೈದು ದಿವ್ಸ ಗಂಟೆ ಇಟ್ಕೊಂಡು ತಿನ್ಬೋದು.
ಓಕೆ.
ಅದಕ್ಕೇನೆ ಇವಾಗ ಉಪ್ಪು ಹಾಕ್ತೀನಿ ರೊಟ್ಟಿಗೆ.
ಅದು ವಾಟರ್ ಸೌಂಡ್ ಬರ್ತಿತ್ತು ಫ್ರೆಂಡ್ಸ್, ಅದಕ್ಕೆ ಆಫ್ ಮಾಡಿದೆ.
ಓಕೆ, ಅದಕ್ಕೆ ಉಪ್ಪು ಹಾಕಿದ್ದೀನಿ.
ಹ್ಮ್ ಹ್ಮ್
ಇವಾಗ ಸ್ವಲ್ಪ ಹಸಿಟ್ಟು ಹಾಕ್ತೀನಿ ಅದಕ್ಕೆ.
ಕೈ ಬೇರೆ ಹುಷಾರಮ್ಮ.
ಇದಕ್ಕೆ ಇದಕ್ಕೆ ಏನಂತಾರೆ ಅಂದರೆ ನಮ್ಮ ಕಡೆ ಅಂಬ್ಲಿ ಕಾಸ್ಕೋತೀವಿ ರೊಟ್ಟಿ ಮಾಡೋಕ್ಕೆ ಅಂತ ಹೇಳ್ತೀವಿ.
ಓಕೆ
ಹಳ್ಳಿಯರಿಗೆ ಅರ್ಥ ಆಗುತ್ತೆ, ಇಲ್ಲಿಯವರಿಗೆ ನೀರು ಕಾಸ್ಕೊಂಡು ರೊಟ್ಟಿ ಮಾಡ್ತೀವಿ ಅಂತ ಹೇಳ್ತಾರೆ.
ಓಕೆ, ಇವಾಗ ಇದು ಎತ್ ಮಾಡ್ಗನ ಇಲ್ಲ ಇಲ್ಲ.
ಅಲ್ಲೇ ಇರಲಿ ಬಿಡು. ಹಾಂ, ಬೇಕು ಹಸಿಟ್ಟು ಹಾಕ್ಕೊಳ್ಳೋಕ್ಕೆ.
ಓಕೆ.
ಇಲ್ಲ ಬಾಣಲಿಗೆ ಹಸಿಟ್ಟು ಹಾಕೊಬಿಡೋದಾ?
ಹ್ಞೂ ಹಸಿಟ್ಟು ಹಾಕೊಂಡು ಕಳ್ಸ್ಕೊಂತೀಯಾ?
ಹ್ಞೂ, ಹಸಿಟ್ಟು ಹಾಕ್ಕೊಂಡು ನೀರು ಅದು ಕಾದ್ಮೇಲೆ ಇದಕ್ಕೆ ಹಾಕೊಂಡು ಕಲಿಸ್ಕೋಬೇಕು.
ಹ್ಞೂ ಇದು ಹಾರಕ್ಕಿಟ್ಟವ್ರೆ. ಇದ್ರದ್ದು ರೆಸಿಪಿ ಒಂದು ವಿಡಿಯೋ ಇರುತ್ತೆ ನೋಡಿ.
ಓಕೆ, ನೋಡಿ ನಮ್ಮ ಮನೇಲಿ ನಾವೊಂದು ಮೂರು ಜನ, ಹೊರಗಡೆ ನಮ್ಮ ಮಕ್ಕಳು ಮೂರು ಜನ ಬರ್ತಾರೆ, ಅದಕ್ಕೆ ಕಾಸು ಹಾಕ್ಕೊಂಡಿದ್ದೀನಿ. ಇಷ್ಟು ಖಾಲಿ ಆಗಿಬಿಟ್ಟೈತೆ. ಅಂದರೆ ಸೊಸೈಟಿ ಅಕ್ಕಿ ಇರುತ್ತಲ್ಲ, ಅದನ್ನು ತೊಳೆದು ಒಣಹಾಕಿ ನಾವು ಅಕ್ಕಿ ಮಿಲ್ ಮಾಡ್ಕೊಂಡು ಬಂದಿದ್ವಿ.
ಫ್ರೆಂಡ್ಸ್, ನಾನೇ ಮಾಡ್ತಿರೋದು ಅಕ್ಕಿರೊಟ್ಟಿ.
ಹ್ಞೂ
ಹಾಕೊಂಡು ಕಲ್ಸು.
ಓಕೆ, ಇವಾಗ ಇದು ಕಾಯಿಲಿ, ಆಮೇಲೆ ಸಿಕ್ಕಣ.
ಹ್ಞೂ
ನೋಡಿ, ಇದು ಮಳ್ಳೈತೆ.
ಹ್ಞೂ
ಇವಾಗ ತೆವೆ ಇಕ್ಕಣ. ಇವಾಗ ಇದಕ್ಕೆ ಹಾಕೊಳ್ಳೋಣ. ಇದನ್ನು ಮಸಾಲೆ ರೊಟ್ಟಿನೂ ಮಾಡ್ಕೋದು ಫ್ರೆಂಡ್ಸ್. ಹೆಂಗೆ ಅಂತ ಕೇಳಿ.
ಇದು ಹೆಂಗೆ?
ಕ್ಯಾರೆಟ್ ತುರಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ, ಇಷ್ಟನ್ನು ಕರ್ಬೇವಿನ ಸೊಪ್ಪು ಇಷ್ಟು ಕಟ್ ಮಾಡಿ ಇದ್ರೊಳಗಡೆ ಹಾಕಿ ಸಣ್ಣ ಸಣ್ಣದು ಕಟ್ ಮಾಡಬೇಕು.
ಹ್ಞೂ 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 ಹ್ಞೂ
ಇದಕ್ಕೆ ಹಾಕ್ಕೊಂಡು ರೊಟ್ಟಿ ಮಾಡ್ಕೋಬೋದು.
ಹ್ಞೂ
ಅಂದರೆ ಅದು ಅವಾಗ ಮಾಡ್ಕೊಂಡು ತಿನ್ನೋಕ್ಕಷ್ಟೇ ಚೆಂದ, ಮಡಗಕ್ಕೆ ಚೆಂದಲ್ಲ, ಇಟ್ಕೊಂಡು ತಿನ್ನೋಕ್ಕೆ ಚೆಂದಲ್ಲ. ನಾನು ಇದನ್ನು ಇಟ್ಕೊಂಡು ತಿಂತೀವಿ, ಒಂದು ವಾರ ಗಂಟೆ ಇಟ್ಕೊಂಡು ತಿನ್ಬೋದು. ಸುಡ್ತೈತೆ. ಇದನ್ನ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಕೈಲಿ ಕಲಿಸ್ಕೋಬೇಕು.
ಹ್ಞೂ
ರಾಗಿ ರೊಟ್ಟಿನೂ ಇದೇ ಥರ ಸೇಮ್ ಮಾಡ್ಕೋಬೋದು. ರಾಗಿ ರೊಟ್ಟಿಗೂ ಮಸಾಲೆ ರೊಟ್ಟಿ ಥರ ನಾನು ಹೇಳಿದ ಐಟಮ್ನೇ ಹಾಕ್ಕೊಂಡು ಮಾಡ್ಕೊಂಡು ತಿನ್ಬೋದು.
ಅಮ್ಮ ಅದು ಆಫ್ ಮಾಡಮ್ಮ, ಗಡ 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 ಅಂತಿರುತ್ತೆ. ನೋಡಿ ಫ್ರೆಂಡ್ಸ್, ಅಕ್ಕಿ ಹಿಟ್ಟನ್ನ ಇನ್ನೂ ಮಿದಿಬೇಕಾ?
ಹ್ಞೂ ಮಿದ್ಕ ಮಿದ್ಕೊಂಡೆ ನಾನು ಹಾಕೋದು.
ಹಾಕೋದು. ಓಕೆ, ಅಕ್ಕಿ ರೆಡಿ ರೆಡಿ ಮಾಡ್ಕೊಂಡವ್ರೆ.
ನೋಡಿ, ನಾನು ಹಸಿಟ್ಟು ಉದುರಿಸ್ಕೊಳ್ಳಲ್ಲ.
ಅಮ್ಮ ಇದ್ರ ಬಿಸಿನೀರು ಹಾಕೊಂಡು ಜೊತೆಗೆ ತಣ್ಣೀರು ಹಾಕೊಂಡು ಮಿದ್ಕೊಂಡ?
ಹ್ಞೂ ಇಲ್ಲ, ಸ್ವಲ್ಪ ಬಿಸಿ ನೀರೆಯ.
ಬಿಸಿನೀರೇ ಹಾಕೊಂಡು ಮಿದ್ದಿದ್ದಾ?
ಹಾಂ, ಬಿಸಿ ನೀರೆಯ.
ಓಕೆ. ಹ್ಞೂ
ಇದನ್ನು ಒಂಚೂರು ಎಣ್ಣೆಯ ಹಿಂಗೆ ಹಾಕ್ಕೊಂಡು ಸವರ್ಬೇಕು.
ಹ್ಞೂ
ಒಬ್ಬೊಬ್ಬರು ಹಸಿಟ್ಟು ಉದುರಿಸ್ಕೊಂಡು ಸವರ್ತಾರೆ, ನಾನು ಗಲೀಜಾಗಬಾರ್ದು ಅಂತ ಹೇಳಿ ಈ ಥರ ನಾನು ಮಾಡೋದು.
ಓಕೆ, ಎಣ್ಣೆ ಹಾಕೊಂಡು ತಟ್ಕೋತಾರೆ.
ಹ್ಞೂ
ಏನು ಬೇಕೋ?
ಅಲ್ಲೇ ಆಯ್ತಲ್ಲಪ್ಪ ಕೆಳಗಡೆ ಮಾಡಿದಿ. ಹ್ಞೂ ಅದ್ರ ಪಕ್ಕದ ತಗೋ, ಅದು ಹಾಲು ಈ ಕಡೆದು, ಅದು ಹಿಂದಕ್ಕೆ ದೂಕು, ಅದು ಮೊಸರನೇ, ಅದು ಇವತ್ಲದು. ಹ್ಞೂ ಸುಟ್ಟರೆ ಒಂಚೂರು ನೀರು ಸಾಲನಿಲ್ಲ ಅಂದರೆ ತಣ್ಣೀರು ಹಾಕೋಬೋದು.
ಓಕೆ, ಚೆನ್ನಾಯ್ತಾ? ಈಗ ರೊಟ್ಟಿ ತಟ್ಕೊ.
ನಾವೀಗೆಲ್ಲ ಒಂದು ಎರಡು ಮೂರು ಒಂದು ಹತ್ತು ರೊಟ್ಟಿ ಮಾಡ್ಕೋತೀವಿ. ನಾವು ಐವತ್ತು ರೊಟ್ಟಿ ಗಂಟೆ ಒಲೆಲಿ ಸುಟ್ಟಿದ್ದೀವಿ.
ಹ್ಞೂ ಇನ್ನೊಂದು ರೊಟ್ಟಿ ತಟ್ಟಕ್ಕೆ ಹಸಿಟ್ಟನ್ನ ಮಿದ್ಕಂತವ್ರೆ.
ಅಲ್ಲ,
ಇಲ್ಲಿ ರೊಟ್ಟಿ ಹಾಕವ್ರೆ, ರೊಟ್ಟಿ ರೆಡಿ ಆಗ್ತಿದೆ. ಅಂದರೆ ನೀವೇನು ಗೊತ್ತಾ, ಸ್ಟಾರ್ಟಿಂಗ್ ಉಂಡೆ ತೊಗೋಬೇಕಾದ್ರೇ ನೀಟಾಗಿ ತೊಗೋಬೇಕಲ್ವೇ ನಮ್ಮ ರೊಟ್ಟಿ ಚೆನ್ನಾಗಿ ಬರ್ಬೇಕಂದ್ರೆ ನೀಟಾಗಿ ಮಿದ್ಕ ಅಂದರೆ ಕೈಯಲ್ಲೇ, ಅಂದರೆ ನೀನು ರೌಂಡ್ ಹೆಂಗೆ ಮಾಡ್ಕೊತಿದ್ಯಾ ಹಂಗೆ ಮಾಡ್ಕೋಬೇಕು.
ಹಾಂ ಹ್ಞೂ
ನೋಡಿ ಇವಾಗ ಹೆಂಗೆ ತಟ್ಕತ್ತಂತ ತೋರಿಸ್ತೀನಿ ಮತ್ತೆ ಒಂದ್ಸತಿ.
ನಾವು ನೀರು ಸವರಲ್ಲ. ನಾವು ನಾವು ರಾಗಿ ರೊಟ್ಟಿ ಹುಚ್ಚೆಳ್ಳು ಚಟ್ನಿ ಐವತ್ತೈವತ್ತು ರೊಟ್ಟಿ ಸುಡ್ತಿದ್ವಿ ಒಲಲ್ಲಿ. ಆಮೇಲೆ ಏನು ಗೊತ್ತಾ ದಿವ್ಯಾ, ಹುಚ್ಚೆಳ್ಳು ಚಟ್ನಿ ಇಲ್ಲ ಅಂದರೆ, ಹುಚ್ಚೆಳ್ಳು ಇಲ್ಲ ಅಂದರೆ ಅದ್ರ ಜೊತೆಗೆ ಹುಳ್ಳಿಕಾಳು ಹುರಿದ್ಬಿಟ್ಟು ಅದ್ರ ಜೊತೆ ಕಾಯಿ ತುರಿ ಹಾಕಿ, ಹಸಿ ಕಾಯಿ ತುರಿ ಒಂದು ಕಾಯಿ ಹಾಕ್ಬಿಡ್ಬೇಕು.
ಹ್ಞೂ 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 ಹ್ಞೂ
ಒಬ್ಬೊಬ್ರು ಎರಡು ಮೂರು ತಿಂತಿದ್ವು. ಅಲ್ಲಿ ಹೊಲ್ದ ಕಡೆ ಕೆಲಸ ಮಾಡೋರು ನಾಲ್ಕು ನಾಲ್ಕು ರೊಟ್ಟಿ ತಿಂತಿದ್ವು ಅರ್ಧ. ಅವಾಗ
ಎತ್ತಾಕ್ಲಾ?
ನೀನು ಮುರ್ದೆ ಹಾಕ್ಬಿಡ್ತಿ ಬೇಕಾದ್ರೆ.
ಕೈ ಹುಷಾರು.
ಇಲ್ಲ,
ಹ್ಞೂ
ತೆಳ್ಳಗೆ ತೊಟ್ಕೊಂಡು ಈ ಥರ ಮಾಡ್ಕೋಬೇಕು.
ಹ್ಞೂ
ಬಿಸಿ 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 ತಿನ್ಬೋದು. ಆಮೇಲೆ ತಣ್ಣಗಾದ್ರೂ ಇದನ್ನು ರೊಟ್ಟಿನ ಮೆಣಸಿನ ಪುಡಿ ತುಪ್ಪ ಹಾಕ್ಕೊಂಡು ತಿಂತಾ ಇದ್ದರೆ
ಅದೊಂಥರ ಸಖತ್ತಾಗಿರುತ್ತೆ,
ಸಖತ್ತಾಗಿರ್ತದೆ. ಅದೇ ನೆಗಡಿ ಆಗಿರ್ತದಲ್ಲ ಅದಕ್ಕೆ.
ಹ್ಞೂ
ಇಲ್ಲ ಆಮೇಲೆ ಗುಡ್ಗಾರ, ಗುಡ್ಗಾರ ಅಂದರೆ ಹಸಿ ಒಣಮೆಣ್ಸಿನ್ಕಾಯಿನ ಚೆನ್ನಾಗಿ ಸ್ವಲ್ಪ ಎಣ್ಣೆ ಎಣ್ಣೆ ಜಾಸ್ತಿ ಹಾಕ್ಬಾರ್ದು, ಘಾಟ್ ಬರ್ದಂಗೆ ಒಂಚೂರು ಎಣ್ಣೆ ಹಾಕ್ಬಿಟ್ಟು ಹುರ್ಕೊಬಿಟ್ಟು ಅದಕ್ಕೆ ಬೆಳ್ಳುಳ್ಳಿ ಜೀರಿಗೆ
ಹ್ಞೂ ಹ್ಞೂ ನೋಡಿ ಫ್ರೆಂಡ್ಸ್, ಸಖತ್ತಾಗಿ ಮಾಡೋರೆ ರೊಟ್ಟಿನ.
ತೆಗಿ ನೀನು. ರೊಟ್ಟಿ ನೋಡಿ ಈ ಥರ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡು ಈ ಥರ ಇಟ್ಕೋಬೇಕು. ಇವಾಗ ಇನ್ನೊಂದು ರೊಟ್ಟಿ ಹಾಕ್ತೀನಿ ನೋಡಿ.
ಹ್ಞೂ
ಚೆನ್ನಾಗಿ ತವೆ ಕಾದಿರಬೇಕು, ಆವಾಗ ರೊಟ್ಟಿ ಹಾಕಬೇಕು. ಹ್ಞೂ ಅಂಬ್ಲಿ ಕಾಸ್ಕೊಂಡು ಹಿಂಗೆ ಮಿದ್ಕೊಂಡು ಮಾಡಬೇಕು.
ಹ್ಞೂ ಹ್ಞೂ
ಚಪಾತಿ ಹಿಟ್ಟು ಥರ ಇರುತ್ತೆ.
ಹ್ಞೂ
ಅಲ್ಲಿ ಒಂದು ರೊಟ್ಟಿ ಬೇಯಿಸಿದ್ದೀನಿ, ಇನ್ನೊಂದು ರೊಟ್ಟಿ ತವೆ ಮೇಲೆ ಹಾಕಿದ್ದೀನಿ. ಇವಾಗ ಇನ್ನೊಂದು ತೊಟ್ಕೊತಾ ಇದ್ದೀನಿ. ನನಗೆ ಖುಷಿ ಅಡುಗೆ ಮಾಡೋದಕ್ಕೆ ಅಂದರೆ ಎಲ್ಲ ಇರಬೇಕು. ನಾನೇ ಹೋಗಿ ತೊಗೊಬಂದು ನಾನು ಮಾಡಬೇಕು. ನನ್ನ ಮಕ್ಳಿಗೆ ಹೇಳಿದ್ರೆ ಒಂದು ತಂದರೆ ಒಂದು ತರಲ್ಲ ಅವರು.
ಎತ್ತಾಕ್ಲಾ ಇದೆನಾ?
ಹಾಂ, ತಡ್ ತಡ್ ಹೆಂಗೆ ಎತ್ತಿತ್ಯಾ?
ಇದ್ರಲ್ಲಿ ಇರೋ ನಿಮಿಷ ಎತ್ತೀನಿ.
ಮುರಿದು ಬಿಟ್ರೆ ಮಗಳೇ ಹೊಡೆದಾಕ್ಬಿಡ್ತೀನಿ ನೋಡು.
ಏ ಮುರಿದ್ನಾ? ಕೈ ಹುಷಾರ್ ನಿಂದು.
ತೆವೆ ಒಳಿಕ್ ಹಾಕಮ್ಮ ಹಂಗೆ.
ಹಾಕ್ತಿದ್ದೆ ನೀನು. ಫ್ರೆಂಡ್ಸ್, ನಮ್ಮ ಅಮ್ಮ ಆಗಲ್ಲ ಫ್ರೆಂಡ್ಸ್ ನಂಗೆ ನಮ್ಮ ಅಮ್ಮನ ಜೊತೆ ಅಡುಗೆ ಮಾಡೋಕ್ಕೆ.
ಹ್ಞೂ
ಫ್ರೆಂಡ್ಸ್, ನಮ್ಮಮ್ಮ ನನಗೆ ರೊಟ್ಟಿ ಎತ್ತಕ್ಕೂ ಬಿಡ್ತಿಲ್ಲ ಫ್ರೆಂಡ್ಸ್, ಅವರೇ ಮಾಡ್ಬೇಕಂತೆ. ಹಿಂಗಾದ್ರೆ ಹೆಂಗೆ ಫ್ರೆಂಡ್ಸ್? ನಾನು ಯಾವಾಗ ಕಲೀಲಿ ಫ್ರೆಂಡ್ಸ್? ನೀವು ಮೆಸ್ ನೀವು ಮೆಸೇಜ್ ಕಮೆಂಟ್ ಹಾಕ್ತೀರಾ, ಅಡುಗೆ ಮಾಡಿಸಿ ನಿಮ್ಮ ಮಗ್ಳು ಕೇಳಿ ಅಂತ ಹೇಳಿ ಫ್ರೆಂಡ್ಸ್ ಮಾಡ್ಸೋಕ್ಕೆ.
ಅಲ್ಲ ಏನ್ ಗೊತ್ತಾ, ಚೆನ್ನಾಗಿರೋದೆಲ್ಲ ಹಾಳು ಮಾಡಿಕ್ಬಿಡ್ತಾಳೆ.
ಏನು ಮುರ್ಕಂಡೆ ತಾನೇ ತಿನ್ನೋದು, ಒಂಚೂರು ಮುರಿದೋದ್ರೆ ಏನಾಗುತ್ತೆ ಹೇಳಿ?